ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾಮಾಯಾ ಶಂಕರಾಚಾರ್ಯಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಬಂಧುಗಳೇ, Punyabhumi Sringeri ಕಾರ್ಯಕ್ರಮದಲ್ಲಿ ಇವತ್ತು ಅತ್ಯಂತ ಆನಂದಕರವಾದಂತಹ ಒಂದು ಮಾತು, ಆದಿಶಂಕರ ಭಗವತ್ಪಾದಾಚಾರ್ಯರು ಅವತರಿಸ್ತಾ ಇರುವಂತಹ ಮಾತುಗಳನ್ನು ಇವತ್ತು ನಾವು ಹಂಚಿಕೊಳ್ಳಲಿದ್ದೇವೆ. ಆದಿಶಂಕರ ಭಗವತ್ಪಾದಾಚಾರ್ಯರು ಪರಮೇಶ್ವರನ ಪರಿಪೂರ್ಣ ಅಂಶ ಅವರಲ್ಲಿ ಇರುವಂತಹದ್ದು, ಆ ಅಂಶದಿಂದ ಕೂಡಿದವರು. ಅಂತಹ ಆದಿಶಂಕರರು ಜನಿಸಿದಂತಹ ಸಂದರ್ಭವನ್ನು ಇವತ್ತು ನಾವು ವಿವರಿಸೋರಿದ್ದೇವೆ. ಸಾಮಾನ್ಯವಾಗಿ ಮಹಾತ್ಮರು ಅವತರಿಸುವ ಸಂದರ್ಭದಲ್ಲಿ ಸ್ವಾಗತ ಮಾಡುವುದಕ್ಕೆ ಪ್ರಕೃತಿಯೇ ಸಿದ್ಧವಾಗಿರುತ್ತಂತೆ. ನಾವೆಲ್ಲಿ ನೋಡಿದ್ದೀವಿ ಅಂತ ಹೇಳಿದರೆ ಅನೇಕ ಸಂದರ್ಭಗಳಲ್ಲಿ ನೋಡಿದ್ದೀವಿ. ಪ್ರಸಿದ್ಧವಾದ ಸಂದರ್ಭ ಅಂತ ಹೇಳಿದರೆ ಮಳೆಗಾಲ, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ. ಅವತ್ತಿನ ದಿವಸ ಶ್ರೀಕೃಷ್ಣ ಪರಮಾತ್ಮ ಭೂಲೋಕದಲ್ಲಿ ಅವತರಿಸುವಂತಹ ಸಂದರ್ಭ ರಾತ್ರಿ 12 ಗಂಟೆಗೆ ಹೇಗಿತ್ತು ವಾತಾವರಣ ಅಂತ ವ್ಯಾಸಾಚಾರ್ಯರು ಬರೀತಾರೆ. ಎಲ್ಲ ಕಡೆಯೂ ಸುಗಂಧದಿಂದ ಕೂಡಿದಂತಹ ಗಾಳಿ, ತಣ್ಣನೆಯ ವಾತಾವರಣ, ಭೂಲೋಕದಲ್ಲಿ ನೆಮ್ಮದಿ ಶಾಂತಿಗಳನ್ನು ಸೂಚಿಸುವಂತಹ ಒಂದು ಪರಿಸರ, ದೇವತಾ ಕಾರ್ಯಗಳಲ್ಲಿ ಎಲ್ಲರಿಗೂ ಆಸಕ್ತಿ, ಅಗ್ನಿಹೋತ್ರಿಗಳು ಇಟ್ಟಂಥ ಯಜ್ಞೇಶ್ವರನು ಪ್ರದಕ್ಷಿಣಾಕಾರವಾಗಿ ಅದೇ ಬೆಳೆದು ಹಾಗೆ ಜಾಜ್ವಲ್ಯಮಾನವಾಗಿ ಬೆಳಗುವಂತಹ ಸಂದರ್ಭ.
ಇವೆಲ್ಲವೂ ಕೂಡ ಪ್ರಕೃತಿಯೇ ಮಹಾತ್ಮರನ್ನು ಸ್ವಾಗತಿಸುವುದಕ್ಕೆ ಹಾತೊರಿತಾ ಇರುತ್ತೆ ಅನ್ನುವಂತಹದ್ದು ತೋರಿಸತ್ತೆ. ಅದೇ ರೀತಿಯಲ್ಲಿ ಆದಿಶಂಕರರು ಜನಿಸಿದಂತಹ ಸಂದರ್ಭವೂ ಕೂಡ. ಲಗ್ನೇ ಶುಭೇ ಶುಭಯುತೆ ಸುಷುವೆ ಕುಮಾರಂ ಶ್ರೀಪಾರ್ವತೀವ ಸುಖಿನಿ ಶುಭ ವೀಕ್ಷಿತೆ ಚ ಜಾಯಾ ಸತೀ ಶಿವಗುರೋರ್ನಿಜ ತುಂಗ ಸಂಸ್ಥೆ ಸೂರ್ಯೇ ಕುಜೇ ರವಿಸುತೆ ಚ ಗುರೌ ಚ ಕೇಂದ್ರೇ. ರಾಮಾಯಣದಲ್ಲಿ ಶ್ರೀರಾಮನನ್ನು ವರ್ಣನೆ ಮಾಡಬೇಕಾದರೆ ಆತ ಹುಟ್ಟಿದಂತಹ ಸಂದರ್ಭ, ಅವತರಿಸಿದಂತಹ ಸಂದರ್ಭ ಹೇಗಿತ್ತು ಅಂತ ವಾಲ್ಮೀಕಿಗಳು ಬರೀತಾರಲ್ಲ, ಅದ್ಭುತವಾಗಿ ಇರುತ್ತೆ. ಅವರ ಜಾತಕವೂ ಹೇಗಿದೆ ಅಂತ ಅದೇ ಶ್ಲೋಕದಲ್ಲಿ ಅಲ್ಲೂ ವರ್ಣನೆ ಮಾಡಿದ್ದಾರೆ, ರಾಮಾಯಣದಲ್ಲೂ ಇಲ್ಲೂ ಅದೇ ತರಹ. ಶುಭ ಮುಹೂರ್ತದಲ್ಲಿ, ಶುಭ ಲಗ್ನದಲ್ಲಿ, ಅತ್ಯಂತವಾದಂತಹ ಶುಭ ಸಂದರ್ಭದಲ್ಲಿ. ಯಾಕೆ ಅಂದರೆ ಅವ್ರು ಹುಟ್ಟೋದೇ ಶುಭ ಮುಹೂರ್ತ. ಅದು ಕೆಟ್ಟ ಮುಹೂರ್ತವಾಗಿದ್ದರೂ ಕೂಡ ಶುಭ ಮುಹೂರ್ತವಾಗಿರುತ್ತೆ. ನಾವೊಂದು ಮಾತು ಹೇಳ್ತೀನಿ ಕೇಳಿ, ನನ್ನ ಸ್ವಂತ ಅನುಭವದ ಒಂದು ಮಾತು. ನಮ್ಮ ಜಗದ್ಗುರು ಮಹಾಸ್ವಾಮಿಗಳವರು ನನ್ನ ಮೇಲಿಟ್ಟಂತಹ ಒಂದು ಅಪರಿಮಿತವಾದಂತಹ ಕೃಪೆಗೆ ಒಂದು ಉದಾಹರಣೆ. ನಾನು ಸುರಭಾರತಿ ಅಂತ ಒಂದು ಸಂಸ್ಕೃತದ ಸಂಸ್ಥೆಯನ್ನು ನಡೆಸ್ತೀನಿ. ಆ ಸಂಸ್ಥೆಯ ಭೂಮಿ ಪೂಜೆಯನ್ನು ಮಾಡುವುದಕ್ಕೆ ಮಹಾಸನ್ನಿಧಾನಗಳವರನ್ನು ನಾನು ಪ್ರಾರ್ಥನೆ ಮಾಡಿದ್ದೆ. ಆ ವರ್ಷ ಯಾವಾಗ ಬೆಂಗಳೂರಿಗೆ ಬಂದಿದ್ದರೋ 2015ನೇ ಇಸ್ವಿಯಲ್ಲಿ ಅಧಿಕ ಮಾಸದಲ್ಲಿ ಬಂದಿದ್ದರು. ಅಧಿಕ ಮಾಸಕ್ಕೆ ಮಲಮಾಸ ಅಂತ ಕೂಡ ಕರೀತಾರೆ. ಗುರುಗಳು ನನ್ನ ಒಂದು ಕರೆಯನ್ನು ಅಂಗೀಕರಿಸಿ ನಿನಗೆ ಅನುಗ್ರಹ ಮಾಡ್ತೀನಪ್ಪ ಅಂತ ಹೇಳಿದರು. ಅಧಿಕ ಮಾಸದಲ್ಲೇ ಒಂದು ದಿನ ಬರುವಂಥ ಒಂದು ಪರಿಸ್ಥಿತಿ ಬಂದಿತ್ತು. ಅದರ ಹಿಂದೆ ಒಂದು ದಿವಸ ನನ್ನನ್ನು ಅಕಸ್ಮಾತ್ತಾಗಿ ಬಾ ಅಂತ ಅಪ್ಪಣೆ ಕೊಡಿಸಿದಂಥ ಸಂದರ್ಭದಲ್ಲಿ ನಾನು ಮಹಾಸನ್ನಿಧಾನಗಳವರ ಭೇಟಿ ಮಾಡುವುದಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದೆ. ಕೈಕಟ್ಟಿ ಅವರ ಮುಂದೆ ನಿಂತ್ಕೊಂಡೆ. ವಾಸ್ತವವಾಗಿ ಇಲ್ಲಿಷ್ಟೆಲ್ಲ ಮಾತು ಬರುತ್ತೆ, ಅಲ್ಲಿ ಬಂದರೆ ಏನೂ ಮಾತು ಬರಲ್ಲ. ಮೂಕ ವಿಸ್ಮಿತನಾಗಿ ಗುರುಗಳ ಎದುರುಗಡೆ ನಿಂತಿರುವಂತಹದ್ದಷ್ಟೇ.
ನಾನು ಸುರಭಾರತಿಗೇನೋ ಬರ್ತೀನಿ ಅಂತ ಹೇಳಿಬಿಟ್ಟೆ. ಇದು ನಮಗೆ ಒಂದು ಉದಾಹರಣೆ, ದ್ಯೋತಕ ನಮಗೆ ತೋರಿಸ್ತಾ ಇರೋದು ನಮ್ಮ ಪರೀಕ್ಷೆ. ಆದರೆ ಹುಡುಗ ನೋಡು, ಅಧಿಕ ಮಾಸ ಇದೆ, ಅಧಿಕ ಮಾಸದಲ್ಲಿ ಮಲಮಾಸ ಆಗಿರೋದ್ರಿಂದ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ನಾನು ಅವತ್ತೇ ಬರುವಂಥ ಪರಿಸ್ಥಿತಿ ಇದೆ, ನೀನೇನಂತೀಯಾ ಅಂತ ಹೇಳಿದ್ರು. ನಾನು ಒಂದೆರಡು ನಿಮಿಷ ಸುಮ್ಮನಿದ್ದೆ. ನಿನ್ನನ್ನೇ ಕಣೋ ಕೇಳ್ತಾ ಇರೋದು, ಏನು ಮಾಡ್ತೀಯಾ, ಬರಲಾ, ಪರವಾಗಿಲ್ವಾ, ನಿನಗೇನು ತೊಂದರೆ ಇಲ್ವಾ ಅಂದರು. ಆಗ ನಾನು ಗುರುಗಳ ಹತ್ರ ಧೈರ್ಯ ಮಾಡಿ ಒಂದು ಮಾತನ್ನು ಹೇಳಿದೆ. ಗುರುಗಳು ಬರುವುದೇ ಶುಭ ಮುಹೂರ್ತ, ಅದಕ್ಕಿಂತಲೂ ಶುಭ ಮುಹೂರ್ತ ಯಾವ ಜ್ಯೋತಿಷಿಯೂ ಕೊಡಕ್ಕೆ ಸಾಧ್ಯವಿಲ್ಲ. ಗುರುಗಳು ಅಮಾವಾಸ್ಯೆಯ ದಿನ ರಾತ್ರಿ 12 ಗಂಟೆಗೆ ಕಾರ್ನಲ್ಲಿ ನಮ್ಮ ಸಂಸ್ಥೆಯ ಮುಂದೆ ಹೋಗ್ತಾ, ನಮ್ಮ ಜಾಗದ ಮುಂದೆ ಹೋಗ್ತಾ, ಕೈಯಲ್ಲಿ ಒಂದು ಚಿಕ್ಕದಾದ ಕಲ್ಲಿಟ್ಕೊಂಡು ಅಲ್ಲಿಂದನೇ ಎಸೆದು, ಇದೇ ಭೂಮಿ ಪೂಜೆಯಲ್ಲಿ ಮೊದಲನೇ ಕಲ್ಲು ಇಲ್ಲಿಂದನೇ ಹಾಕಿದ್ದೀನಿ ತಗೋ ಅಂತ ಎಡಕೈಯಲ್ಲಿ ಹಾಕಿದ್ರೂ ಕೂಡ ಅವರ ಎಡಗೈಯಿನ ಪ್ರಯೋಗ, ಹಿಂಗೆ ಎಡಗಡೆ ಕೈಯಲ್ಲಿ ಒಂದು ಕಲ್ಲು ಹಾಕ್ತಾರೆ ಅಂದರೂ ಕೂಡ ಅದು ನನಗೆ ಅತ್ಯಂತ ಗ್ರಾಹ್ಯವಾದಂತಹ ಒಂದು ಸಂದರ್ಭ. ಯಾಕೆ ಅಂದರೆ ನಮಗೆ ಎಲ್ಲವುದಕ್ಕಿಂತಲೂ ಮುಖ್ಯ ಆ ಗುರುಕಟಾಕ್ಷ. ಗುರುಕಟಾಕ್ಷ ಒಂದಿದ್ದರೆ ಇನ್ನೇನಿಲ್ದಿದ್ರೂ ಕೂಡ ಮನುಷ್ಯ ಉತ್ತಮೋತ್ತಮವಾದ ಗತಿಯನ್ನು ಹೊಂದಲು ಸಾಧ್ಯ ಅಂತ ನಾನು ಧೈರ್ಯ ಮಾಡಿ ಇಷ್ಟು ಮಾತನ್ನು ಹೇಳಿದ್ದೆ. ಗುರುಗಳಿಗೆ ಎಷ್ಟು ಒಂದು ಕಾರುಣ್ಯ ಅಂತ ಹೇಳಿದರೆ, ಗುರುಗಳು ಬಂದರು. ಬಂದಂಥ ಸಂದರ್ಭದಲ್ಲಿ ಅವರು ಅವತ್ತು ಗುರುಭಕ್ತಿ ಎನ್ನುವ ವಿಷಯದಲ್ಲಿ ತಮ್ಮ ಅನುಗ್ರಹ ಭಾಷಣವನ್ನು ಹೇಳಿದರು. ನಮ್ಮಂಥ ಶಿಷ್ಯರು ಎಷ್ಟಿಲ್ಲ, ಅಥವಾ ನಮಗಿಂತಲೂ ಉತ್ತಮೋತ್ತಮರಾದ ಸೇವೆಯನ್ನು ಮಾಡ್ತಕ್ಕಂಥ ಶಿಷ್ಯರು ಎಷ್ಟಿಲ್ಲ. ಆ ಉಪನ್ಯಾಸದಲ್ಲಿ ಹೇಳ್ತಾ ನಮ್ಮ ಹುಡುಗ ಶ್ರೀನಿವಾಸ ಈ ರೀತಿಯಾಗಿ ಹೇಳ್ದ, ಅವನ ಗುರುಭಕ್ತಿ ನನಗೆ ತುಂಬ ಸಂತೋಷ ತಂದುಕೊಟ್ಟಿದ್ದೆ ಅಂತ ಒಂದು ಮಾತು ಹೇಳಿದರು. ನಾವು ಗುರುಗಳಿಗೆ ಕೊಡ್ತಕ್ಕಂತಹದ್ದು ಕೇವಲ ನಮ್ಮಲ್ಲಿರುವ ಭಕ್ತಿ ಬಿಟ್ಟರೆ ಇನ್ಯಾವ ರೀತಿಯಲ್ಲಿಯೂ ನಾವು ಅವರ ಕರುಣೆಗೆ ಬೆಲೆಯನ್ನು ಕಟ್ಟಲು ಸಾಧ್ಯವಿಲ್ಲ. ನೀವು ಯಾವ್ಯಾವ ಗುರುಗಳು ಅಂತ ಇಟ್ಕೊಂಡಿದ್ದೀರೋ, ನಿಮಗೆ ಮಾರ್ಗದರ್ಶಕರು, ಗುರುಗಳು, ದೇವರು ಎಲ್ಲರೂ ಅವರೇ ಒಬ್ಬರೇ. ಈ ಎಲ್ಲ ಗುರುಗಳಿಗೆ ಗುರುಗಳು ನಮ್ಮ ಗುರುಗಳು, ಅದನ್ನು ಜ್ಞಾಪಕ ಇಟ್ಕೊಳ್ಬೇಕಷ್ಟೆ. ಎಷ್ಟೋ ಮಠಾಧಿಪತಿಗಳು, ಎಷ್ಟೋ ರೀತಿಯಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಎಲ್ಲರೂ ಹೋಗಿ ಸರ್ವದಾಭಿಗತ ಸದ್ಭಿಃ ಸಮುದ್ರ ಇವ ಸಿಂಧುಭಿಹಿ ಅಂತ ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ.
ಹೇಗೆ ಎಲ್ಲ ನದಿಗಳು, ತೊರೆಗಳು, ಇನ್ನೊಂದು ಮತ್ತೊಂದು ಎಲ್ಲ ಹೋಗಿ ಎಲ್ಲಿ ಸೇರತ್ತೆ ಅಂತ ಕೇಳಿದರೆ ಸಮುದ್ರವನ್ನೇ ಹೋಗಿ ಸೇರತ್ತೆ. ಶಂಕರ ಮಠದ ಹೆಸರಿಟ್ಟು ಆದಿಶಂಕರರು ಅಂತ ಹೇಳಿದ ಕೂಡಲೇ ಯಾವ ಮಠ ಆಗಿರಲಿ, ಯಾವ ಜಾಗ ಆಗಿರಲಿ, ಯಾವ ವಿದ್ವಾಂಸರಾಗಿರಲಿ, ಯಾವ ವೇದದ ಪಂಡಿತರಾಗಿರಲಿ, ಅವರೆಲ್ಲರೂ ಮುಖ ಮಾಡಿ ನಿಂತು ತಮ್ಮ ಭಕ್ತಿ ಪ್ರಪತ್ತಿಗಳನ್ನು ಸಲ್ಲಿಸಬೇಕಾಗಿರುವಂತಹದ್ದು ನಮ್ಮ ಗುರುವರ್ಯರ ಪಾದಾರವಿಂದಗಳಿಗೇನೆ. ಯಾಕೆ ಅಂದರೆ ನದಿ ಎಲ್ಲಿಗೆ ಪ್ರವಾಹ ಮಾಡುತ್ತೆ, ಎಲ್ಲಿಗೆ ಹರಿಯತ್ತೆ, ಏನಕ್ಕೆ ಹರಿಯತ್ತೆ, ಎಲ್ಲಿಗೆ ಹರಿಯತ್ತೆ? ಸಮುದ್ರವನ್ನು ಹೋಗಿ ಸೇರಬೇಕು ಅಂತ ಹರಿಯತ್ತೆ. ಅದರ ಅಭಿಮುಖವಾಗಿ ಹೋದರೆ ಒಣಗಿ ಹೋಗತ್ತಷ್ಟೇ. ಸಮುದ್ರಕ್ಕೆ ಹೋಗಿ ಸೇರಿದ್ರೆ ಆ ನದಿಗೂ ಒಂದು ಬೆಲೆ, ಆ ನದಿ ಪಾತ್ರದಲ್ಲಿರುವಂಥವ್ರಿಗೂ ಎಲ್ಲರಿಗೂ ಜೀವನ ಚೆನ್ನಾಗಿರುತ್ತೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಶುಭ ಮುಹೂರ್ತದಲ್ಲಿ ಆದಿಶಂಕರರು ಜನಿಸಿದರು ಅಂತ ಬರೀತಾರಲ್ಲ, ಅಂದರೆ ಇದು ಈ ರೀತಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಷಯ ಏನು? ಆದಿಶಂಕರರು ಜನಿಸಿದ್ದೇ ಶುಭ ಲಗ್ನದಲ್ಲಿ. ಆ ಲಗ್ನ ಎಷ್ಟೇ ರೀತಿಯಾದಂತಹ ದೋಷಗಳು ಇಂದ ಕೂಡಿದ್ರೂ ಇವರ ಜನನದಿಂದ ಅದು ಸುಮುಹೂರ್ತವೇ ಆಗತ್ತೆ. ಸುಮುಹೂರ್ತ, ಸುಲಗ್ನ ಎಲ್ಲವೂ. ಲಗ್ನೇ ಶುಭೇ ಶುಭಯುತೆ ಸುಶುಭೇ ಕುಮಾರಂ ಶ್ರೀಪಾರ್ವತಿ ವಸುಖಿನಿ ಶುಭವೀಕ್ಷಿತೇ ಚ. ಅತ್ಯಂತ ಶುಭಗ್ರಹಗಳು ವೀಕ್ಷಣೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಇನ್ನೇನಾಗತ್ತೆ? ಗುರುಗಳು ಜನಿಸಬೇಕಾದ್ರೆ ಎಲ್ಲ ಗ್ರಹಗಳು ಆ ಒಂದು ಸಂದರ್ಭವನ್ನು ಶುಭಪ್ರದವಾಗಿಯೇ ನೋಡ್ತಾರೆ. ಅವ್ರಿಗಿನ್ನೇನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಆ ಗುರುಗಳ ಮಹಿಮೆಯೇ ಅಂಥದ್ದಿರುತ್ತೆ. ಈಕೆ ಅತ್ಯಂತ ಸುಖವಾಗಿ ಒಂದು ಚೂರೂ ಕೂಡ ನೋವಿಲ್ಲದೆ ಆ ಮಗುವನ್ನು ಹೆತ್ತಳು. ಹೇಗೆ? ಪಾರ್ವತೀ ದೇವಿಯು ಸುಬ್ರಹ್ಮಣ್ಯನನ್ನ ಒಂದು ಕಷ್ಟವೂ ಇಲ್ಲದೆ ಹೇಗೆ ಜನನವನ್ನು ಕೊಟ್ಟಳೋ, ಪ್ರಸವಿಸಿದಳೋ, ಆ ರೀತಿಯಾಗಿ ಆರ್ಯಾಂಬೆಯು ಆದಿಶಂಕರರನ್ನು ಶುಭಲಗ್ನವಾದಂತಹ ಶುಭ ಮುಹೂರ್ತದಲ್ಲಿ ಎಲ್ಲ ಗ್ರಹಗಳು ಶುಭಪ್ರದವಾದ ವೀಕ್ಷಣೆಯನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪ್ರಸವಿಸಿದಳು. ಮತ್ತೆ ಅವರ ಜಾತಕದಲ್ಲಿ, ಯಾವ ಜಾತಕ? ನಮ್ಮ ಜಗದ್ಗುರು ಮಹಾಸ್ವಾಮಿಗಳವರು ಶಿಷ್ಯ ಪರಿಗ್ರಹವನ್ನು ಮಾಡಿದಂಥ ಸಂದರ್ಭದಲ್ಲಿ, ಅಂದರೆ ನಮ್ಮ ಸನ್ನಿಧಾನಗಳವರ ಶಿಷ್ಯ ಸ್ವೀಕಾರ ಆದ ಸಂದರ್ಭದಲ್ಲಿ ಮೊದಲನೇ ದಿವಸ ತಮ್ಮ ಒಂದು ಅನುಗ್ರಹ ಭಾಷಣದಲ್ಲಿ ಒಂದು ಮಾತನ್ನು ಹೇಳಿದರು. ಅಮ್ಮನವರ ದೃಷ್ಟಿ ಯಾರ ಮೇಲೆ ಬಿದ್ದು ಅಂತಹವರನ್ನು ನೀನು ಶಿಷ್ಯನನ್ನಾಗಿ ತೆಗೆದುಕೊಳ್ಳಬೇಕು ಅಂತ ನಮಗೆ ಆಜ್ಞೆ ಮಾಡ್ತಾಳೋ ಅಂತಹವರನ್ನು ನಾವು ಪುನಃ ಅವರ ಜಾತಕವನ್ನು ತೋರಿಸಿ ಅಮ್ಮನವರಿಗೆ ಅವಮರ್ಯಾದೆ ಮಾಡಲ್ಲ.
ಯಾಕೆ ಅಂತ ಹೇಳಿದರೆ ಅವರ ಜಾತಕ ನೀವು ಆಮೇಲೆ ಏನಾದರೂ ತೋರಿಸ್ಕೊಳ್ಳಿ, ಯಾಕೆ ಅವ್ರ ವರ್ಧಂತಿ ಯಾವತ್ತು ಅಂತ ನೋಡೋದಕ್ಕೆ ಅವ್ರ ಜಾತಕ ತೆಗಿತೀವೇ ವಿನಃ ಅದೊಂದು ಪದ್ಧತಿ ಇದೆ. ಯಾಕೆ ಆ ಸಂದರ್ಭದಲ್ಲಿ ದೇವತಾ ಕಾರ್ಯ ಮಾಡಿ ಅಷ್ಟು ಜನ ಭಕ್ತರನ್ನು ಧಾರ್ಮಿಕತೆಯ ಒಂದು ಹಾದಿಯಲ್ಲಿ ನಡೆಸಬೇಕು ಅಂತ ಅಷ್ಟೇ ವಿನಃ ಬಿಟ್ಟರೆ ಇನ್ಯಾವುದೇ ರೀತಿಯಾದಂತಹ ಯಾವ ಒಂದು ನೋಡುವಿಕೆ, ಜಾತಕವನ್ನು ನೋಡಿ ಆ ಅಮ್ಮನವರು ಅದಕ್ಕೋಸ್ಕರನೇ ಈ ಒಂದು ವ್ಯಕ್ತಿಯನ್ನು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾಳೆ ಅಂತ ಚೆಕ್ ಮಾಡುವಂಥದ್ದಿಲ್ಲ. ಯಾಕೆ ಅಂದರೆ ಒಬ್ಬರನ್ನು ನೀನು ಶಿಷ್ಯನನ್ನಾಗಿ ಮಾಡಿಕೊಳ್ಬೇಕು ಅಂತ ಹೇಳಿ ಅಪ್ಪಣೆ ಕೊಟ್ಟರೆ ಅಮ್ಮನವರು ಸಕಲ ಗುಣಗಳಿಂದ ಆ ವ್ಯಕ್ತಿಗಳು ಕೂಡಿರ್ತಾರೆ ಅಂತ ಅರ್ಥ. ಹೌದಾ? ಅಮ್ಮನವ್ರು ಬಂದು ಹೇಳ್ತಾಳ, ನನಗೇನು ಅನ್ಸಲ್ವಲ್ಲ ಅಂತ ಯಾರಾದರೂ ದುಷ್ಟತನದ ಮಾತನ್ನು ಹೇಳಿದರೆ ಆ ಮಾತುಗಳಿಗೆ ಏನು ಸಮಾಧಾನ ಅಂತ ಹೇಳಿದರೆ ಸಮಾಧಾನ ಕೊಡುವಂತಹ ಜರೂರಿಲ್ಲ. ಯಾಕೆ ಅಂದರೆ ಅಮ್ಮನವರ ಮಾತನ್ನು ಪ್ರಶ್ನಿಸುವಂತಹ ದೊಡ್ಡವರೋ ಅಥವಾ ಅಮ್ಮನವರ ಆ ಪ್ರಚೋದನೆಯನ್ನು ಅರ್ಥ ಮಾಡಿಕೊಳ್ಳುವಷ್ಟು ದೊಡ್ಡವರು ನಮ್ಮ ಒಂದು ವಿಷಯದಲ್ಲಿ ಗುರುಗಳನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ನಾವು ಭಾವಿಸ್ತೀವಿ. ಯಾಕೆ ಅಂದರೆ ಅಮ್ಮನವರು ಗುರುಗಳು ಇಬ್ಬರೂ ಕೂಡ ನಮಗೆ ಒಂದೇ. ಹೇಗೆ ಅಂದರೆ ನಮ್ಗೆ ಎರಡು ಕಣ್ಣಿದೆ, ಆದರೆ ಕಾಣಿಸೋ ವಸ್ತು ಒಂದೇ. ನಮಗೆ ಎಡಗಣ್ಣಿಂದ ಒಂದು ನೋಡಿದಾಗ ಒಂದು ವಸ್ತು ಅಥವಾ ಒಂದು ರೀತಿಯಾದಂಥ ಒಂದು ಆ್ಯಂಗಲಲ್ಲಿ ಒಂದು ಕಾಣುತ್ತೆ. ಬಲಗಣ್ಣನ್ನು ನಾವು ನೋಡಿದಾಗ ಬಲಗಣ್ಣಿನಿಂದ ನಾವು ನೋಡಿದಾಗ ಇನ್ನೊಂದು ಆ್ಯಂಗಲ್ ಕಾಣುತ್ತೆ. ಆದರೆ ಎರಡೂ ಕಣ್ಣುಗಳಿಂದ ನೋಡಿದಾಗ ಒಂದೇ ರೀತಿಯಾದದ್ದು ಕಾಣುತ್ತೆ. ಹಾಗೆ ಅಮ್ಮನವರು ಗುರುಗಳು ನಮಗೆ ಎರಡು ಕಣ್ಣಿದ್ದಂಗೆ. ಅವರ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ನಮಗೆ ಇರಲಿಲ್ಲ ಅಂತ ಹೇಳಿದರೆ ಗುರುಗಳನ್ನೋ ಅಮ್ಮನವರನ್ನೋ ದೂಷಣೆ ಮಾಡೋದರಿಂದ ಯಾವ ಒಂದು ಪ್ರಯೋಜನವೂ ಇಲ್ಲ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಒಂದು ಉಲ್ಲೇಖ ಮಾಡ್ತಾರೆ, ಸೂರ್ಯೇ ಕುಜೇ ರವಿಸುತೆ ಚ ಗುರೌ ಚ ಕೇಂದ್ರೇ. ಹೇಗಿತ್ತು ಈ ಸಂದರ್ಭದಲ್ಲಿ ಅಂದರೆ ರವಿ ಕುಜ ಶಶಿ ಉಚ್ಚ ರಾಶಿಯಲ್ಲಿ ಇದ್ದು ಕೇಂದ್ರದಲ್ಲಿ ಗುರು ಇದ್ದ, ಗುರುಗ್ರಹ ಕೇಂದ್ರದಲ್ಲಿ ಇದ್ದ, ಸೆಂಟ್ರಲೈಸ್ಡ್ ಸ್ಥಾನ. ಗುರು ಎಲ್ಲಿರ್ತಾರೋ ಅದು ಸೆಂಟ್ರಲ್ ಪ್ಲೇಸ್ ಆಗದೆ ಇನ್ಯಾವುದೋ ಸೈಡ್ ಜಾಗವ ಆಗಿರುತ್ತೆ? ಖಂಡಿತವಾಗಿಯೂ ಇಲ್ಲ. ಆ ಜಾತಕದಲ್ಲಿ ಗುರುನೇ ಮಧ್ಯದಲ್ಲಿ ಕೇಂದ್ರ ಭಾಗದಲ್ಲಿ ಇದ್ದ ಮತ್ತು ರವಿ ಕುಜ ಮತ್ತು ಶನಿ ಉಚ್ಚ ರಾಶಿಯಲ್ಲಿ ಇದ್ದರು. ಇದನ್ನು ಜ್ಯೋತಿಷಿಕರು ವಿಶೇಷವಾಗಿ ನಿಮಗೆ ವರ್ಣನೆ ಮಾಡಬಹುದು. ನಾನು ಜ್ಯೋತಿಷ್ಯದ ದೃಷ್ಟಿಯಿಂದ ಇಲ್ಲಿ ಈ ಒಂದು ಸಂಚಿಕೆಯನ್ನು ನಡೆಸ್ತಾ ಇಲ್ಲ, ಅದರ ಕಾರಣ ಇಷ್ಟನ್ನು ಹೇಳ್ತೀನಿ. ಸೂರ್ಯೇ ಕುಜೇ ರವಿಸುತೆ, ರವಿಸುತ ಅಂದರೆ ಶನಿ, ಇವರು ಉತ್ತುಂಗ ಸಂಸ್ಥೆ, ಉತ್ತುಂಗವಾದ ಸಂಸ್ಥೆಯಲ್ಲಿ ಇದ್ದರು. ಮತ್ತು ಇಲ್ಲಿ ಮುಂದಕ್ಕೆ ಗುರೌ ಚ ಕೇಂದ್ರೇ, ಕೇಂದ್ರದಲ್ಲಿ ಗುರು ಇದ್ದ. ಈ ರೀತಿಯಾಗಿ ಆದಿಶಂಕರರು ಅವತರಿಸಿದರು. ದೃಷ್ಟ್ವಾ ಸುತಂ ಶಿವಗುರು ಶಿವವಾರಿರಾಶೌ ಮಗ್ನೋಪಿ ಶಕ್ತಿ ಮನುಸೃತ್ಯ ಜಲೇನ್ಯಮಾಂಕ್ಷೀತ್ ವ್ಯಶ್ರಾಯಣದ್ ಬಹುಧನಂ ಬಹುಧಾಶ್ಚ ಗಾಶ್ಚ ಜನ್ಮೋಕ್ತ ಕರ್ಮ ವಿಧಯೇ ದ್ವಿಜ ಪುಂಗವೇಭ್ಯಃ. ಇವತ್ತಿನ ದಿವಸ ನಮ್ಮಲ್ಲಿ ಕ್ರಮಗಳೆಲ್ಲವೂ ಬದಲಾವಣೆಯಾಗಿ ಹೋಯಿತು. ವಾಸ್ತವವಾಗಿ ಪುತ್ರನು ಹುಟ್ಟಿದ್ದಾನೆ ಅಂತ ಕೇಳಿದ ಕೂಡಲೇ ಪತ್ನಿಯು ಗರ್ಭದೀಕ್ಷೆ ಹೇಗಿರುತ್ತೋ ಆಕೆಗೆ ಪತಿಗೂ ಗರ್ಭದೀಕ್ಷೆ ಇರುತ್ತೆ. 7ನೇ ತಿಂಗಳಿಂದ ಈತನೂ ಕೂಡ ಪರಿಗ್ರಹಣ ಇತ್ಯಾದಿಗಳನ್ನು ಮಾಡಬಾರ್ದು. ಪುತ್ರೋತ್ಸವ ಆಯಿತು ಅಂದಿದ ಕೂಡಲೇ ಹೋಗಿ ಮೊದಲಿಗೆ ಸಚೇಲ ಸ್ನಾನವನ್ನು ಮಾಡಿ ಗೋದಾನಾದಿಗಳನ್ನು ಮಾಡಿ ತರುವಾಯ ಮಗನ ಮುಖವನ್ನು ಆಲೋಕನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ ನಮಗೆ. ಅದರಲ್ಲಿ ವಿಶೇಷವಾಗಿ ಮಂತ್ರಗಳು, ಆ ಮಗನನ್ನು ಅಪ್ಪಿಕೊಳ್ಳಬೇಕಾದ್ರೆ, ತನ್ನ ಹೃದಯ ಸ್ಪರ್ಶವನ್ನು ಮಾಡಿಕೊಳ್ಬೇಕಾದ್ರೆ ವೇದಭಾಗಗಳು ಅನೇಕ ಇದೆ. ತನ್ನ ಅಂಗದ ಮೇಲೆ ಆ ಮಗುವನ್ನು ಇಟ್ಕೊಳ್ಬೇಕಾದ್ರೇ ವೇದಭಾಗ ಇದೆ. ಈ ರೀತಿ ವೇದೋಕ್ತವಾದ ರೀತಿಯಲ್ಲಿ ಎಲ್ಲ ಕಾರ್ಯಗಳನ್ನು ನಡೆಸಿದರೆ ಮಕ್ಕಳು ತಂದೆ ತಾಯಂದಿರ ಹೃದಯಕ್ಕೆ ಒಳಗೆ ಇರ್ತಾರೆ, ಹೃದಯಾಂತರಾಳದಲ್ಲಿಯೇ ವಾಸ ಮಾಡ್ತಾರೆ. ನಾವು ವೇದ ಬಿಟ್ವಿ, ಧರ್ಮ ಹೋಯಿತು. ಗೋ ಬಿಟ್ವಿ, ಎಲ್ಲರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡೋದು ಶುರುವಾಯಿತು. ಈ ಒಂದು ಸಂದರ್ಭದಲ್ಲಿ ಶಿವಗುರುಗಳು ಆನಂದ ಸಾಗರದಲ್ಲಿ, ಮಂಗಳಕರವಾದ ಸಾಗರದಲ್ಲಿ ಮುಳುಗೋಗಿದ್ರಂತ ಆಲ್ರೆಡಿ. ಎಷ್ಟೋ ವರ್ಷ, 27 ವರ್ಷ ಅವ್ರಿಗೆ ಮಕ್ಕಳಿಲ್ಲ ಮದುವೆಯಾಗಿ. ಅದಾದ ಮೇಲೆ ಮಗ ಜನಿಸಿದ್ದಾನೆ. ಆ ತಂದೆಯ ಸ್ಥಿತಿ ಹೇಗಿರಬಹುದು ನೋಡಿ. ಸಮುದ್ರದಲ್ಲಿ ಮುಳುಗಿದ್ದಾರೆ. ಯಾವ ಸಮುದ್ರ? ಶಿವವಾರಿರಾಶೌ. ಇಲ್ಲಿ ಶಿವಶಬ್ದ ಹಾಕಿದ್ದಾರೆ. ಶಿವ ಅಂದರೆ ಮಂಗಳ. ಆ ಪರಮೇಶ್ವರನ ಧ್ಯಾನದಲ್ಲಿ, ಆ ಪರಮೇಶ್ವರನ ಅನುಗ್ರಹದ ಸ್ಮರಣೆಯಲ್ಲಿಯೇ ಅದು ದೊಡ್ಡ ಸಮುದ್ರ. ಅದರಲ್ಲಿ ನೀವು ಮುಳುಗಿದ್ರೇನೇ ನಿಮಗೆ ಗೊತ್ತಾಗೋದು. ಆ ರೀತಿಯಾದ ಸಮುದ್ರದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಆದರೂ ಏನು ಮಾಡಿದ್ರಂತೆ, ಮಗ್ನಃ ಅಪಿ ಶಕ್ತಿ ಮನುಸೃತ್ಯ, ಹೇಗೋ ಒಂದು ಸ್ವಲ್ಪ ಅದರಿಂದ ಎದ್ದು ಸ್ನಾನವನ್ನು, ಮಂಗಳ ಸ್ನಾನವನ್ನು ಮಾಡಿದ್ದಾರೆ. ದೃಷ್ಟ್ವಾ ಸುತಂ ಶಿವಗುರು ಶಿವವಾರಿರಾಶೌ ಮಗ್ನೋಪಿ ಶಕ್ತಿ ಮನುಸೃತ್ಯ ಜಲೇನ್ಯಮಾಂಶಿ. ಆಮೇಲೆ ಏನು ಮಾಡಿದರು ಅಂದರು, ಆ ಪುತ್ರ ಜನ್ಮಕ್ಕೆ ಸಂಬಂಧಪಟ್ಟ ವಿಧಿವಿಧಾನಗಳನ್ನು ಮಾಡಿದರು. ಗೋದಾನಾದಿಗಳನ್ನು ಮಾಡಿ ಅದಕ್ಕೇನು ಶಾಂತಿಗಳೆಲ್ಲ ಇದೆಯೋ ಅದೆಲ್ಲವನ್ನ ಮುಗಿಸಿ ಜನ್ಮೋಕ್ತ ಕರ್ಮ ವಿಧಯೇ ದ್ವಿಜಪುಂಗವೇಭ್ಯ ಏನು ಕೊಟ್ಟರು? ವಸುಧಾಶ್ಚ ಗಾಶ್ಚ, ಭೂದಾನವನ್ನು ಮಾಡಿದ್ರಂತೆ.
ಇವತ್ತು ಸರ್ವಸಸ್ಯಾಶ್ರಯ ಭೂಮಿ ವರಾಹೇಣ ಸಮುದ್ಧೃತ ತಸ್ಮಾತ್ ಅಸ್ಯಾಃ ಪ್ರದಾನೇನ ಅತಃ ಶಾಂತಿಂ ಪ್ರಯಚ್ಛಮೆ ಅಂತ ಮಂತ್ರ ಹೇಳಿ ಅದರಲ್ಲಿ 100 ರೂಪಾಯಿ ಇಟ್ಟಿರ್ತೀವಿ. ಒಂದು ಚದರಡಿ ಜಾಗ ಸಿಕ್ಕೋದಿಲ್ಲ. ಅಥವಾ ನನ್ನ ಹತ್ರ 10 ಸೈಟ್ ಇದೆ ಅಂದರೆ ಒಂದು ಸೈಟ್ ಯಾರಾದರೂ ದಾನ ಮಾಡುವಂತಹ ಬುದ್ಧಿಯನ್ನು ಹೊಂದಿದ್ದಾರಾ ಗೊತ್ತಿಲ್ಲ. ಇರಬಹುದು ಮಹಾನುಭಾವರುಗಳು, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೆ ಕಡಿಮೆ ಇರ್ತಾರೆ. ಇಲ್ಲಿ ವಸುಧಾಶ್ಚ ಗಾಶ್ಚ ದ್ವಿಜ ಪುಂಗವೇಭ್ಯ, ದ್ವಿಜ ಪುಂಗವರಿಗೆ, ದ್ವಿಜಶ್ರೇಷ್ಠರಿಗೆ ದಾನವನ್ನು ಮಾಡಿದ್ದಾನೆ ಶಿವಗುರು. ಮಾಡಿ ತರುವಾಯ ಆ ಮಗನ ಹತ್ತಿರ ಹೋಗಿ ಆ ಮಗನ ಮುಖವನ್ನು ನೋಡಿ ಸಂತೋಷಪಟ್ಟಿದ್ದಾನೆ. ಪರಮೇಶ್ವರ, ನೀನೇ ನನ್ನ ಒಂದು ಅನುಗ್ರಹಕ್ಕಾಗಿ ಇಲ್ಲಿ ಅವತರಿಸಿದ್ದೀಯಾ ಅನ್ನುವ ಭಾವನೆಯಿಂದ ಆ ಮಗುವನ್ನು ದರ್ಶನ ಮಾಡಿದ್ದಾನಂತೆ. ಎಷ್ಟು ಭಾಗ್ಯ ಆ ಒಂದು ತಂದೆ ತಾಯಂದಿರಿಗೆ. ಜಗತ್ತನ್ನು ಉದ್ಧರಿಸುವಂತಹ ಪರಮೇಶ್ವರನೇ ಗುರುವಾಗಿ ಬಂದಿರುವುದರಿಂದ ಆ ಶಿವಗುರು ಅನ್ನುವಂಥ ಹೆಸರಿನಿಂದಲೂ ಅವನು ಪ್ರಸಿದ್ಧ. ಯಾಕೆ ಅಂದರೆ ಶಿವನನ್ನು ಗುರುವನ್ನು, ಶಿವನ ಅನುಗ್ರಹದಿಂದ ಗುರುವನ್ನು ಕೊಟ್ಟಿದ್ದ ಕಾರಣ ಆತನನ್ನು ಶಿವಗುರು ಅಂತ ಕರೀಬಹುದು. ಅಥವಾ ಗುರುಗಳೇ ನಮಗೆ ಆದಿಶಂಕರರೂ ಶಿವಗುರುಗಳೇ, ಶಿವಾಯ ಗುರವೇ ನಮಃ ಅಂತ ಅವರನ್ನು ಕರೀಬಹುದು. ಅಂತಹ ಆದಿಶಂಕರರನ್ನು ನಾವು ಇವತ್ತಿನ ದಿವಸ ಈ ಅವತರಿಸಿದಂತಹ ಒಂದು ಸ್ಮರಣೆಯನ್ನು ಮಾಡಿಕೊಂಡಿದ್ದೀವಿ. ಅಂತಹ ಆದಿಶಂಕರರು ಎಷ್ಟು ಅನುಗ್ರಹವನ್ನು ನಮಗೆ ಮಾಡಿದ್ದಾರೆ ಅಂದರೆ, ಇವತ್ತೂ ಅವರು ಹಾಕಿದಂತಹ ಬೀಜಗಳು ನಮಗೆ ಆ ಮಹಾವೃಕ್ಷವಾಗಿ ಫಲವನ್ನು ಕೊಡ್ತಾ ನಮ್ಮ ಅಜ್ಞಾನಾಂಧಕಾರಗಳನ್ನು ಹೋಗಲಾಡಿಸ್ತಾ ಇರುವಂತಹ ಒಂದು ಪ್ರಭಾವವನ್ನು ಹೊಂದಿದೆ ಅಂತ ಹೇಳಿದರೆ ಅವರ ಅನುಗ್ರಹ ಅಪರಿಮಿತವಾದಂತಹ ಅನುಗ್ರಹ. ಆ ವಾತಾವರಣ ಹೇಗಿತ್ತು ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಅನುಭವಿಸೋಣ ಅಂತ ಹೇಳ್ತಾ ಅತ್ಯಂತ ಹರ್ಷದಿಂದ ನಾನು ಇವತ್ತು ಈ ಒಂದು ಸಂಚಿಕೆಯನ್ನು ಹೇಳಿದ್ದೀನಿ. ಅದರಲ್ಲಿ ಎಷ್ಟು ತೊದಲು ಬಂತೋ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ಆದಿಶಂಕರರ ಜನನದ ಘಟ್ಟವನ್ನು ಹೇಳಬೇಕಾದ್ರೆ ಅತ್ಯಂತ ಚಿಕ್ಕದಾದ ಮನಸ್ಸನ್ನು ಹಾಕ್ಕೊಂಡು ಪಿ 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 ಹೇಳಿದರೆ ಏನು ಅಷ್ಟು ಲವಲವಿಕೆಯಿಂದ ಅಷ್ಟು ಸಂತೋಷದಿಂದ ಈ ಭಾಗಗಳನ್ನು ಹೇಳಿದರೆ ನಮಗೇ ಶ್ರೇಯಸ್ಕರ. ಅಂತಹ ಶ್ರೇಯಸ್ಕರ ವಾಣಿಯನ್ನು ಆ ಉಭಯ ಶ್ರೀಗಳವರ ಪಾದಾರವಿಂದದಲ್ಲಿ ಸಮರ್ಪಣೆಯನ್ನು ಮಾಡಿ ಕೃತಕೃತ್ಯರಾಗೋಣ ಎಂಬುದಾಗಿ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ಕೊಳ್ಳೋಣ. ಶಿವಾಯ ಗುರವೇ ನಮಃ.
Namami Shankaram Gurum.